ಏಳು ಮಂದಿ ಹೆಣ್ಮಕ್ಳಿಗೆ ಚಂದ್ರಾಮಗ ಕೊಟ್ಟ ಲಗ್ನ ಮಾಡ್ಯಾನ ಯಾರ? ದಕ್ಷ ಬ್ರಹ್ಮ.
ಹೌದು, ಚಂದ್ರನ ಕೊಟ್ಟಾರ.
27 ಮಳಿ ಎಲ್ಲ ಇದ್ರ 27 ಏನದಲ್ಲ ಅವ್ನ ಹೆಣ್ರೆಲ್ಲ ಅವ್ರೆಲ್ಲ ಚೊಕ್ಕ ಹೆಣ್ಣದಾವವು.
ನಕ್ಷತ್ರ ನಕ್ಷತ್ರ ಅಲ್ಲ ಹೆಣ್ಣ.
ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೌದು.
ನೀ ಹೇಳ್ತಿ ಮಳಿ ಗಂಡ ಐತಿ ಅಂತ ಹೇಳಿ.
ಹೌದು.
ಇದ್ರ ಇರ್ಲಿ.
ಹಾ.
ಮಳಿ ಗಂಡಿತ್ತಂದ್ರ ತಮ್ಮ ಸದ್ರ ಈಗ ರೈತರ ರೈತಿಕೆ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರ.
ಹಾ. ಏನ್ ಹೇಳ್ತಾರೆ?
ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ ಲಕ್ಷ್ಮಣ.
ಹಾ.
ಯಾಕಂದ್ರ ಭಾರತ್ ಹುಣಿ ಮುಂದೆ 7 ದಿನ ಹಿಂದೆ 7 ದಿನ ಇರ್ತ ಒಂದ್ ದಗದಾಗ್ತತಿ.
ಹಾ. ಇರ್ತ
ಮಳಿ ಅಂದ್ರ ಗಂಡತ ನೀ ಹೇಳಿದಿ.
ಹಾ.
ಭಾರತ್ ಹುಣಿ ಮುಂದೆ 7 ದಿನ ಹಿಂದೆ 7 ದಿನ ಇರ್ತ.
ಏನಾಗ್ತತಿ?
ಮಳಿರೆ ಭಾಳ ತುಂಬಿಕೊಂಡು ಬಂದಿರ್ತೈತಿ ಆಕಾಶದೊಳಗ.
ಬರ್ತೈತಿ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತಿಗೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉಳಿ ಉದುರಿ ಮಳಿ ಗಪ್ಪ ಆತ, ಮಳಿ ಕಂದ ಹಾಕಿತ್ ನೋಡು ತಮ್ಮ.
ಹಾ.
ನೀ ಹೇಳ್ತಿ ಮಳಿ ಗಂಡ ಐತಿ ಅಂತ ಹೇಳಿ.
ಗಂಡ ಅವ್ರ ಕೈ.
ಮಳೆ ಗಂಡಿತ್ತಂದ್ರ ಏನ್ ಕಾರಣಕ್ಕ ಕಂದ ಹಾಕತೈತ ರೈತರು ಮಾತಾಡ್ತಾರ.
ಹಾ
ಪಕ್ಕ ಮುಂದಿನ ಸಂದಿಗೆ ಬಂದು ಬಿಡುಗಡೆ ಮಾಡು.
ಹಾ ಹಾ.
ಏನ ಮಳಿ ಕಂದ ಹಾಕೈತ್ಯೋ ಏನ ಗಂಡ ಹಾಡ್ಲಕ್ಕ ಬಂದಿ ಅನ್ಲೇ ಬೇಡ, ಬಿರುಸಾಗ್ತದ್ರಿ ಮತ್ತೆ ಮಾತು.
ಏನ? ಏ ಬ್ಯಾಡ ಬ್ಯಾಡ, ಈಗೇನ್ ಅಟ್ಟೇನ್ ಬಿಡಿಸ್ಬಾರ್ದು.
ಹ್ಞೂ, ಒಮ್ಮೆ ಬಿರುಸಿಗೆ ತಗೊಳ್ಳೋದು ಬೇಡ, ಸಣ್ಣ ಹಂಗೆ ನಡಿಲತ್ ನಾವು ಗಪ್ ಕೂತದೀವು.
ಹಾ ಹಾ.
ಹ್ಞೂ ತಮ್ಮ, ಗಂಡ ಎಂಬ ವಸ್ತು ಕಂದ ಹಾಕಬಾರದು.
ಹೌದು, ಮತ್ತೆ ಗಂಡ.
ಕಂದ ಹಾಕೋದು ಆಡಾಗ್ಲಿ ಆಕಳಾಗ್ಲಿ ಇವು ದನಕರುಗಳಾಗ್ಲಿ ಇವು ಹೆಣ್ಣಿನ ಸಂಪರ್ಕ ಬತ್ತಿದು.
ಹಾ. ಹೌದು.
ಗಂಡ ಗಂಡ ಸತೈತಿ ಹೇಳ್ತೀನಿ ನೀನ, ಮಳಿ ಅಂದ್ರೆ ಗಂಡ ಐತಿ ಅಂತ ಹೇಳ್ತಿ, ಗಂಡ ಅಂದ್ರ ಕಂದ ಯಾಕೆ ಹಾಕ್ತೈತಿ?
ಅವ್ರ ಹಾಕ್ತಿರ್ಬೇಕ.
ಕಣದಾಳದಾಗ ಹಂಗೇನಿರಂಗಿಲ್ಲ.
ಹಾ ಹಾ
ಕಣದಾಳದಾಗ ಹಾಕ್ತಿರ್ಬೇಕಾರೆ ಇವ್ರು ಮೂರು ಮಂದಿ ಮನ್ಯಾಗ ಹಾಕ್ತಿರ್ಬೇಕದು.
ಹಾ ಹಾ.
ಹಂಗೇನಿರಂಗಿಲ್ಲ ಲಕ್ಷ್ಮಣ. ಮೊದಲು ಯಾರ ಸಂಗಟ ವಾದ ಮಾಡ್ಲತ್ತೇನೆ ಅನ್ನೋದು ವಿಚಾರ ಮಾಡಿ ಹಾಡಿಕೆ ಮಾಡು.
ಹಾ. ಖರೆ.
ಎಲ್ಲರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಇದು ಮಸಬಿನಾಳ ವಿದ್ಯಾನ ಸಂಘ ಗಡಿ ಬಂದದ ಈಗ ಸರಿ.
ಹಾ.
ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು.
ರಾಮಾಯಣ ಆಗಲಿ, ಆಧ್ಯಾತ್ಮಿಕ ಆಗಲಿ, ಮಹಾಭಾರತ ಆಗಲಿ, ಪಂಚೀಕರಣಿ ಆಗಲಿ, ವಿಷಯ ಬಿಡುಗಡೆ ಹಾಕೋತ ಹೋಗ್ತಿರ್ಬೇಕು. ನಾ ಹೇಸಿ ನೀ ಹೇಸಿ ಅಂತ ಹಾಡಿಕೆ ಮಾಡ್ರೆ ಹಾಡಿಕೆ ಅಲ್ಲದು.
ಹೌದೌದು.
ಬೇರೆ ಹಾಡಿಕೆ ಮಾಡ್ರಿ ಅಂದ್ರೆ ಹಾಡಿಕೆ ಆಗ್ತದನ?
ಹಾ.
ವಾದ ಹತ್ತಬೇಕು, ಜಗಳ ಹತ್ತಬೇಕು. ಎದಕ್ಕ?
ಎದಕ್ಕ?
ಪುರಾಣಕ್ಕ ಪುರಾಣ, ವಿಷಯಕ್ಕೆ ವಿಷಯ ಬಡದಾಡ್ತಿರ್ಬೇಕು.
ಹಾಡಿಗೆ ಹಾಡ.
ಅದಪ್ಪ ಹಾಡಿಕೆ.
ಹೌದು.
ಈಕೆ ಯಾಕ್ರಿ ಯಾಕಿ ಈ ಕೆಲಸ ಆಗಿರಬಾರ್ದು.
ಹೌದು.
ಅಸಲಿನ ಶಬ್ದ ಮಾತಾಡ್ತಕ್ಕದಲ್ಲ. ಎಟ್ಟ ಕೂತೈತಿಲ್ಲ ದೈವ, ಪಕ್ಕ ಅರಗಿಲ್ಲದ ಬಂಗಾರ ಕೂತದ.
ಹಾ. ಖರೆ ಐತ್ಲ.
ಅದಕ್ಕೆ ಎಲ್ಲ ಕಡೆ ಹೂ ಮಾರೋ ಜಾಗನ್ಯಾಗ ಹುಲ್ಲು ಮಾರೋ ದಗದ ಆಗಿರಬಾರ್ದು ಇವತ್ತು ನಾಗನೂರು ಊರಾಗ.
ಹಾ.
ಅದಕ್ಕೆ ಅವನು ಶಾನೆ ಭಾಳ ಅದನ್ರಿಪ್ಪ. ಅದಕ್ಕೆ ಹೇಳತ್ತೇನ ಗಣಪತಿ ಸ್ತೋತ್ರ.
ಹಾ.
ಲಕ್ಷ್ಮಣ, ಗಣಪತಿ ಏನ ಪರಮಾತ್ಮ ಪ್ರಥಮದೊಳಗೆ ಏನ ಅಪ್ಪ ತಯಾರು ಮಾಡಿಟ್ಟಾನೋ ಏನ ಅವ್ವ ತಯಾರು ಮಾಡಿಟ್ಟಾಳೋ?
ಹಾ, ಇದು ಬೇಕು.
ಇದನ್ನಷ್ಟ ಹೇಳ ನನಗೆ, ಬೇಕು ಹೆಚ್ಚಿನ ಬೇಕಾಗಿಲ್ಲ.
ಹೌದು ಮತ್ತ.
ಮತ್ತು ನೀ ಏನ ತಳದಾಗ ಗಣಪತಿ ಇದ್ದೇನೋ?
ಇಲ್ಲ.
ನಡಬಾರಕ ಬಂದ ಗಣಪತಿಯಾಗಿಯೋ ತಮ್ಮ ನೀ.
ಹಾ ಹಾ.
ನೀ ತಳದಾಗ ಗಣಪತಿ ಅಲ್ಲ, ನೀ ಪ್ರಥಮದೊಳಗ ಮಣ್ಣಿನಿಂದ ತಯಾರಾದದ್ದು ಒಂದು ಮಂಗಳ ಮೂರ್ತಿ ಅಂತೇಳಿ ನಾಮ ಬಂದದ ನಿನಗ.
ಹೌದ್ಲಾ.
ಯಾವಾಗ ಗಣಗಳಪತಿ ಗಣಪತಿ ಆನಿ ರುಂಡ ಹಚ್ಚಿದ ಬಳಕ ನೀ ಗಣಗಳಪತಿ ಗಣಪತಿ ಈ ಕಡೆ ಅಲಿ ಕಡೆ ಆದಿ.
ಹೌದು.
ಪ್ರಥಮದೊಳಗ ನೀ ಮಂಗಳ ಮೂರ್ತಿ ಇದ್ದಿ.
ಹಾ.
ಏನ್ ಇವನ ಅವ್ವ ತಯಾರು ಮಾಡ್ಯಾಳೋ ಏನ್ ಅಪ್ಪ ತಯಾರು ಮಾಡ್ಯಾನೋ?
ಅವ್ವ ತಯಾರು ಮಾಡ್ಯಾಳ, ಅಪ್ಪ ಏನ್ ಮಾಡ್ತಾನ?
ಏನ ಶುರುವಾತಿಗೆ ಹೇಳ್ರವ್ರು.
ಹಾ.
ಗಣಮಕ್ಕಳ ಚಾರ್ಜ್ ಹೆಣ್ಮಕ್ಳು ತಗೊಂಡಿರಬಾರ್ದು, ಹೆಣ್ಮಕ್ಳ ಚಾರ್ಜ್ ಗಣಮಕ್ಳು ತಗೊಂಡಿರಬಾರ್ದು. ಅಂದ್ರೆ ಒಟ್ಟ ಗಣಮಕ್ಳ ಚಾರ್ಜ್ ಇಲ್ಲದ ಹೆಣ್ಮಕ್ಳು ದೊಡ್ಡವರಾಗಿ ತೋರಿಸ್ರಿ ನೀವು ಅಂದಿ.
ಹಾ.
ನಿನ್ನ ಚಾರ್ಜ್ ಇಲ್ಲದ ಇವತ್ತು ನಾ ಈ ನಾಗನೂರು ಊರಾಗ ದೊಡ್ಡಕ್ಕಾಗಿ ತೋರಿಸ್ತಾನೆ ತಮ್ಮ ಹೊತ್ತ ಮುಣಗು ತನಕ.
ಹಾ.
ಖರೆ ನನ್ನ ಚಾರ್ಜ್ ಇಲ್ಲದ ನಿನಗೆ ಜಾಗನ ಇಲ್ಲ ನೋಡಿ ಜಗತ್ತಿನೊಳಗೆ.
ಹೆಂಗ?
ಈಗ ಅಪ್ಪ ಅವ್ವನ ಚಾರ್ಜ್ ಅಪ್ಪಗಳು ತಗೊಳಂಗಿಲ್ಲ ಅಂದಿ.
ಹಾ.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗೆ.
ಹಾ.
ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ಧೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಏನೊಂದು ಚಡ್ಡಿ ಅರ್ಬ್ಯಾಗ ತರಂಗಿಲ್ಲ.
ಇವ್ರು ಗಣಪತಿನ ತರಬೇಕಾದ್ರೆ ಎದರಾಗ ತರ್ತಾರೋ?
ಎದ್ರಾಗ
ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಒಂದು ಕುಬುಸ್ ಕಣರೇ ಬೇಕ.
ಹೌದು ಮತ್ತ.
ನನ್ನ ಚಾರ್ಜ್ ಯಾಕೆ ನಿಮ್ಮ ಅಪ್ಪ ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿ ನಾಗನೂರು ಊರಾಗ?
ಹೌದು.
ನನ್ನ ಚಾರ್ಜ್ ಇಲ್ಲದ ಕಡ್ಯಾಕಾಗಿ ತೋರಿಸಿಂದ ಹೊತ್ತು ಮುಣುಗುತಕ.
ಹಾ.
ಇದೊಂದ್ರಿ, ಅಪ್ಪ ದೊಡ್ಡವ ಗಣಪತಿ ದೊಡ್ಡವ ಅಂತ ಹೇಳಿದಿ.
ಏನು? ಹೇಳ್ಯಾನ.
ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟಿಯನ್ನ ಕರೆಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಬರ್ಬೇಕಾದ್ರೆ ಹುಲಿ ಮೇಲೆ ಕೂತು ಬರ್ತಾವ.
ಎಲ್ಲರೂ. ಹೌದು.
ನಿಮ್ಮ ಗಂಡ ದೇವರು ದೊಡ್ಡ ಇದ್ದಂದ್ರೆ ಅವು ಹುಲಿ ಮೇಲೆ ಕೂತು ಬರ್ಬೇಕಾಗಿತ್ತಲ್ಲ, ಅವ್ಯಾಕೆ ಇಲಿ ಮೇಲೆ ಬರ್ತಾವು?
ಹಾ ಹಾ ಹಾ.
ಗಂಡ ದೇವ್ರು ದೊಡ್ಡದತ್ತಿಲ್ಲ, ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲ?
ಹೌದು ಮತ್ತೆ. ಹಾ. ಹಾ ಹಾ.
ಬರೇ ಒಂದು ಗುದ್ರ್ಯಾಗ ಇಲಿ ಬೇಕಾಗ್ಯದ ನಿಮ್ಮ ಅಪ್ಪಗ.
ಅವಂಗ ದೊಡ್ಡ ಮಕ್ಕನು.
ಮಹಂತವನ ಸುದ್ದಿ ನನ್ನ ಮುಂದೆ ಹೇಳ್ತೀಯ?
ಹಾ ಹಾ.
ಪಕ್ಕ ತಿಳಿ ತಿಳಿ ನೀರಾಗಂಗಾಗಿರ್ಬೇಕು ಹಾಡಿಕೆ ಹೊತ್ತು ಮುಣಗುತ್ತಕ್ಕ.
ನಡಿಲ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ,
ಆ ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆಯ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆಯ.
ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ.
ಹೌದು. ಏ ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆ.
ಸಗುಣ ನಿರ್ಗುಣ ನೀನೆ ಸೌಭಾಗಿ, ಜನ್ಮಗಳದೆ ಜಲದೊಳಗೋಗಿ. ಸಗುಣ ನಿರ್ಗುಣ ನೀನೆ ಸೌಭಾಗಿ, ಜನ್ಮಗಳದೆ ಜಲದೊಳಗೋಗಿ. ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆಯ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆಯ.
ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ ನೀ ನಮ್ಮ ಮನೆಗೆ.
ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆಯ, ಭಾಗ್ಯವಂತೆ ಭಕ್ತರ ಮನಿಗೆ ಬಾರಮ್ಮ ತಾಗೆ.
ತಾಯಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರವರಿಗೆ. ಅವನ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರವರಿಗೆ. ಹಾರಿ ಹೋಯ್ತ ಬ್ರಹ್ಮನ ಡೋಗಿ, ಸಿರ ಸಿಕ್ಕಿಲ್ಯಾರ್ಯಾರಿಗೆ. ಹಾರಿ ಹೋಯ್ತ್ರಿ ಬ್ರಹ್ಮನ ಡೋಗಿ, ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತೆ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಏನ್ ಹೇಳ್ಯಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ತಾಯಿ ಮಹಿಮ ತಿಳಿಯದ್ ಯಾರಿಗೆ, ತಿಳಿದು ತಿಳಿದು ಬಿದ್ದಿರೋ ಬರಿಗೆ.
ಬರಿಗೆ.
ಹಾರಿ ಹೋಗ್ಯದ್ರು ಬ್ರಹ್ಮನ ಡೋಗಿ.
ಡೋಗಿ.
ನಿನ್ನ ಬ್ರಹ್ಮದೇವಗ ಸಹಿತ ಸೊಕ್ಕ ಬಂದಿತ್ತ ಒಂದಾನೊಂದು ಟೈಮ್ ಅದೊಳಗ.
ಹೆಂಗ?
ಯಾಕಂದ್ರ ಬ್ರಹ್ಮ ವೈವರ್ತ ಪುರಾಣ ಓದಿ ನೋಡು, ತಿಳಿದು ಬರ್ತದ ತಮ್ಮ.
ಹ. ಹ.
ಲಕ್ಷ್ಮಣ ಸ್ಟೇಜ್ಗೆ ನಿಂದಿರ್ಬೇಕಾದ್ರೂ ಪುಸ್ತಕದನ್ನ ಯಾವಾರ ಮಸ್ತಕದಾಗಿರ್ಬೇಕಂದ್ರ ಕಡಿಯಾಕಾಗ್ತತಿ ಅದು.
ಹಾ, ಚಡ್ಡಿ ಗಟ್ಟಿಬೇಕು.
ಇರ್ಲ್ರಿ, ಅವರು ಶಾನೆ ಬಾಳ್ದವ್ರು ನೋಡಿ ಯಾವಿಲಕ್ಲೆ ಹೇಳ್ತಾರೆ.
ಹಾ ಹಾ. ಅದಾರ ಅದಾರ ಪಾಡದಾರ.
ಅದಕ್ಕೆ ಒಂದಾನೊಂದು ಟೈಮ್ದೊಳಗೆ ನಿನ್ನ ಬ್ರಹ್ಮದೇವ ಒಂದು ವಿಚಾರ ಮಾಡಿದ.
ಹಾ.
ಪ್ರಥಮದೊಳಗ ಪಂಚಮುಖದ ಬ್ರಹ್ಮ ಇದ್ದ, ಐದು ತಲೆ ಇದ್ದು ನಿನ್ನ ಬ್ರಹ್ಮದೇವಗ.
ಹೌದು.
ಬ್ರಹ್ಮಗ ಐದು ತಲೆ ಇದ್ದು ಇವನಲ್ಲಿ ಒಂದು ಸೊಕ್ಕ ಬಂದಿತ್ತು.
ಏನತ್ತೆ?
ಐದು ತಲೆ ಅದ ಪರಮಾತ್ಮಗ, ಪಾರ್ವತಿ ಅವನ ಪಾದ ಪೂಜೆ ಮಾಡ್ತಾಳಂದ್ರ ನನಗೂ ಐದು ತಲೆ ಅದಾವ, ಪಾರ್ವತಿ ನನ್ನ ಪಾದ ಪೂಜೆ ಮಾಡತ್ತಂದ ದೇವಲೋಕದಾಗ.
ಹೌದು. ಹೌದು, ನಂದ್ಯಾಕೆ ಮಾಡೋದಿಲ್ಲ?
ನಂದ್ ಯಾಕೆ ನೀ ಮಾಡೋದಿಲ್ಲ? ಅವಂಗೂ ಐದು ತಲೆ ಅದಾವು, ಅವನು ಪೂಜೆ ಮಾಡ್ತಿ.
ಹಾ.
ನನಗೂ ಐದು ತಲೆ ಅದಾವ, ನನಗೂ ಪೂಜೆ ಮಾಡಂದ.
ಹಾ ಹಾ.
ಅವಾಗ ಅದನ್ನ ನೋಡಿ ಕೇಳಿ ಗಪ್ಪ ಕುಂಡ್ರದಾಗ್ಲಿಲ್ಲ ಇವ್ರು ಪರಮಾತ್ಮಗ.
ಏನ್ ಮಾಡಿದ?
ಮಗನ ಐದು ತಲೆ ಅದಾವ ಅನಾಂಟ್ಲೇನ ಪೂಜೆ ಮಾಡತ್ ಹೇಳ್ತೀಯ, ನನ್ನ ಹೆಂಡತಿಗೆ ನಿನ್ನ ಪಾದದ ಒಂದು ತೆಲಿನ ಚೂಟಿ ಬಿಡ್ಬೇಕಂತ ಹೇಳಿ ಒಂದು ತಲಿ ತೆಗೆದು ಹೋಗದ.
ಹಾ. ತೆಗೆದು ಹೋಗದಾನ.
ನಿಮ್ಮ ನಿಮ್ಮಲ್ಲೇ ಸೇರ್ಕಿಲ್ಲ ತಮ್ಮ, ಇದ ನಿಮ್ಮ ನಿಮ್ಮಲ್ಲೇ ಸೇರಿಕಿಲ್ಲ.
ಹಾ ಹಾ.
ಮೊದಲ ಅಪ್ಪ ನೀನು ಬೆಳೆಸಲಕ್ ಬಂದಿರಲ್ಲ, ನಿಮ್ಮ ನಿಮ್ಮಲ್ಲೇ ಸೇರಿಕಿಲ್ಲ ಎಟ್ಟೆಟ್ಟು.
ಹಾ ಹಾ ಹಾ.
ಅದಕ್ಕೆ ಹೇಳ್ಯಾರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ನಾನು ಯಾರನ್ನು ಕಾಣೆ ಶ್ರೀರಾಮನಾಥ.
ಏನಂತ? ಭಾಳ ಮಂದಿ. ಯಾರು ಸಾಯ್ಬೇಕು ಇವನು ತಗೊಂಡು?
ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗೂ ಹತ್ತಿಲ್ಲ, ಹಿಂದು ಹತ್ತಂಗೂ ಇಲ್ಲ, ನಮ್ಮ ಮುಂದೆ ಹುಟ್ಟಿದಂಗೂ ಹತ್ತಂಗಿಲ್ಲ.
ಹೌದೌದು.
ಅದಕ್ಕೆ ಇದು ಹೆಂಗಪ್ಪ ಅಂತಂದ್ರೆ ಇದು ಮಾಯದ ಜಾಲ ಇದ್ದಂಗ.
ಹಾ. ಹೆಂಗ?
ಅದಕ್ಕೆ ಹೇಳ್ತಾರ, ಹೆಣ್ಣಂದ್ರ ಒಂದ ಬೆಂಕಿ ಇದ್ದಂಗ, ಗಂಡಂದ್ರ ಒಂದ ಬೆಣ್ಣಿದ್ದಂಗ.
ಹೌದು.
ಕರಗಲಕ್ಕ ಬೇಕೇ.
ಹಾ
ಇದು ಮಾಯದ ಜಾಲ ತಗೊಳಂಗಿಲ್ಲ, ತಗೊಳಂಗಿಲ್ಲ, ತಗೋತಂದ್ರ ಒಟ್ಟ ಹೊರ ಹಾಕಂಗಿಲ್ಲ, ಇದು ಬಿಡಂಗಿಲ್ಲ.
ಹಾ, ಬಿಡಂಗ ಇಲ್ಲ ಅದನ್ನ.
ಇದು ಮಾಯದ ಜಾಲ ಐತಿ.
ಹಾ.
84 ಲಕ್ಷ ಜೀವರಾಶಿಗೆಲ್ಲ ಸುತ್ತಕೊಂಡ ಬಿಟ್ಟತಿ, ಯಾವಂಗೂ ಬಿಟ್ಟಿಲ್ಲ.
ಯಾವಾಗ ಬಿಟ್ಟಿಲ್ಲ.
10 ತಲೆ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಹೌದು.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಅವಂಗೂ ಬಿಟ್ಟಿಲ್ಲ.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದು ಕೇಳಿದ್ರೆ ಹುಟ್ಟಿರುವಂತ ಕೈಪು ಒಂದ ಪೆಟ್ಟಿಗೆ ತಟ್ಟದ ಲಕ್ಷ್ಮಣ ನಿಂದಲ್ಲ, ನಿಮ್ಮ ಅಪ್ಪ ಅಂದ ಸುದ್ದಿದು, ಇದು ನಿಂದಂತೂ ಬಿಡು.
ಅಯ್ಯೋ, ನೀವು ಲಂಗಟ, ನೀವು ಲಂಗಟ ಇಲ್ಲ. ಹಾ
ಅವನು ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದು ಕೇಳಿದ್ರೆ ಹುಟ್ಟಂತವೆಲ್ಲ ಗಪ್ಪಾಗ್ಯಾವು.
ಹಾ.
ಇವನು ತೆಗೆದು ಬೇರೆ ರೀ.
ಹೆಂಗ?
ಒಂದು ಕಂಟಿ ಮ್ಯಾಗ ಒಂದು ಹಸಿರು ಸೀರೆ ಬಿದ್ದಿತ್ತಂದ್ರೆ 3 ತಿಂಗಳು ನಿದ್ದೆ ಮಾಡಂಗಿಲ್ಲ ನೀವು.
ಯಾವ ಬರೀ ಅದನ್ನ ನೋಡ ನೀವು.
ನೀವು ಅದನ್ನ ನೋಡ್ತಿರ್ತಾನ.
ಹೌದೌದು.
ಅದು ಮಾಯದ ಜಾಲ ಹಂಗದು ತಮ್ಮ.
ಅದು ಐತೆ ಐತೆ ಐತೆ.
ಅದಕ್ಕ ಆ ಬ್ರಹ್ಮನ ತಲೆ ಹೋಗ್ಬೇಕಾದ್ರ ಏನ ತಲವಾರ್ಲೆ ಹೊಡೆದಾರೋ, ಏನ್ರಿ ಬೇಕಾಗೈತಿ ಅದು ಬೇಕಲ್ಲ.
ಹಾ. ಹಾ. ಹಾ.
ಈಗ ನೋಡ, ಒಂದು ಏನ್ರೆ ಕಡಿಬೇಕಾದ್ರೆ ಏನ್ರೆ ಒಂದು ವಸ್ತು ತಗೋತೀವಿ ಕೈಯಾಗ, ಅದನ್ನ ಹೊಡೆದ ಯಾವ್ದ್ರ ಏನು ತಗೊಂಡ ಹೊಡೆದಾರ, ಅದು ಚಾರ್ಜ್ ಉಳ್ದೈತ್ರಿ ಮತ್ತು ಭೂಮಿ ತಲೆ ಮ್ಯಾಗ.
ಹೌದು. ಹೌದು. ಯಾವ ಆಯುಧದಲ್ಲಿ ಹೊಡೆದಾರ? ಹಾ.
ಹಾ, ಯಾವ ಆಯುಧಲೇ ಹೊಡೆದಾರು ಅದು ಏನಾಗಿ ಉಳ್ದೈತಿ ಕಲಿಯುಗದೊಳಗ.
ಹೌದೌದು. ಸಡ್ಡಾಗ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಆ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ತಾಯಿ ಮೈಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದಿರು ಬರಿ, ಶಕ್ತಿ ಮೈಮ ತಿಳಿಯದ್ಯಾರಿಗೆ ತಿಳಿದು ತಿಳಿದು ಬಿದ್ದಿರು ಬರಿಗೆ. ಹಾರಿ ಹೋಗ್ಯದ್ರಿ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ, ಹಾರಿ ಹೋಗ್ಯದ ಬ್ರಹ್ಮನ ಡೋಗಿ ಸಿರ ಸಿಕ್ಕಿಲ್ಯಾರ್ಯಾರಿಗೆ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ, ಅಥಣಿ ತಾಲೂಕ ಬಾಳಿಗೇರಿ ಹೋಗಿ ಸಿದ್ದರಾಮೈರಿ ಶಿಷ್ಯಳಾಗಿ. ಕವಿಯಪ್ಪಣ ಹೇಳಿದ ಯೋಗಿ ಶಕ್ತಿ ಪಾದ ಹಿಡಿಯಲಿ ಬಾಗಿ, ಕವಿಯಪ್ಪಣ ಹೇಳಿದ ಯೋಗಿ ತಾಯಿ ಪಾದ ಹಿಡಿಯಲಿ ಬಾಗಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ತಾಯಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾ ಏ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.